ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ ಅಂದರೆ ಬ್ಲೌಸ್ ಕಟ್ಟಿಂಗ್ ಮಾಡಕತ್ತೀನಿ ನೋಡ್ರಿ. ಇವತ್ತು ಇವು ಮೂರು ಬ್ಲೌಸ್ ಕಟ್ಟಿಂಗ್ ರೀ. ಇನ್ನು ಅದಾವ್ರಿ ಅವು ಡ್ರೆಸ್ ಇದು ಕಟ್ ಮಾಡಿದ್ರು ಡಿಸೈನ್ದು ಅಸ್ತರ್ದು. ಇವು ಅರ್ಜೆಂಟ್ ಅದಾವತ್ರಿ. ಮೂರು ಬ್ಲೌಸ್ ಕೊಟ್ಟು ಹೋಗ್ಯಾರೆ, ಕಟ್ ಮಾಡಕತ್ತೀನಿ ನೋಡ್ರಿ. ನಲ್ವತ್ತು ಸೈಜ್ ಬ್ಲೌಸ್ ಐತ್ರಿ ಇದು, ಹೆವಿ ದೊಡ್ಡ ಸೈಜ್ ಬ್ಲೌಸ್. ಈ ಥರನ ಬರ್ತಾವ, ಪ್ಲೇನ್ ಬ್ಲೌಸ್ ಅದಾವ ರೀ ಮೂರು. ಇದನ್ನ ಕಟ್ಟಿಂಗ್ ಮಾಡಾಕತ್ತೀನಿ ರೀ. ಇವತ್ತು ಟಿಚಿಂಗ್ ಮಾಡ್ಬೇಕು ಅನ್ನೋದೈತ್ರಿ.
ನೋಡಿ ಸ್ನೇಹಿತರೆ, ಈ ಮೂರು ಬ್ಲೌಸ ಕಟಿಂಗ್ ಮಾಡಿದೆ ನೋಡ್ರಿ. ಇವು ನಲ್ವತ್ತು ಸೈಜ್ ಐತ್ ನೋಡ್ರಿ. ಇದು ಎದೆ ಸುತ್ತತ್ತೆ ನಲ್ವತ್ತು ಸೈಜ್ ಐತ್ರಿ. ಹತ್ತು ಇಂಚ್ ಐತ್ರಿ. ಹತ್ತರ ನಾಲ್ಕಲೆ ಅಂದ್ರೆ ನಲ್ವತ್ತು ಇಂಚ್ ನೋಡ್ರಿ. ಭಾಳ ಹೆವಿ ಸೈಜ್ ಐತ್ರಿ. ಕ್ರಾಸ್ ಪಟ್ಟಿ ಇದಕ್ಕೆ ಇವಕ್ಕೇನೈತಿ ಕ್ರಾಸ್ ಪಟ್ಟಿ ಮೇಲ್ಗಡೆವು ಇದ ಬಟ್ಟಿ ಒಳಗೆ ತಕೊಂಡಿನ್ರೆ. ಇನ್ನು ಕೆಳಗಡೆ ಏನೈತಿ ಬೇರೆ ಬಟ್ಟೆ ತಗೊಂಡು ಅಟ್ಯಾಚ್ ಮಾಡ್ಬೇಕು ನೋಡ್ರಿ. ಬ್ಯಾರೆದು ಕೊಡ್ಬೇಕ್ರಿ ಕಲರ. ಇದು ಬಿಳಿದು ಕರೆಕ್ಟ್ ಇದ್ರಾಗ ಕೂತೈತ್ರಿ. ಒಂದು ಸ್ವಲ್ಪ ಇದು ದೊಡ್ಡದೈತ್ರಿ. ಇದಕ್ಕೂ ಕೂಡ ಬೇರೆದು ಕ್ರಾಸ್ ಪಟ್ಟಿ ತಗೊಂಡು ಅಟ್ಯಾಚ್ ಮಾಡ್ಬೇಕು ನೋಡ್ರಿ. ಬೆನ್ ಪಟ್ಟಿ ಎಲ್ಲ ಬೇರೆ ಕಲರ್ ಕೊಡ್ಬೇಕ್ರಿ. ಈ ಥರ ಬರ್ತಾವ್ರಿ ಹಳ್ಳಿ ಕಡೆ ನೋಡ್ರಿ. ಎಷ್ಟು ದೊಡ್ಡ ಸೈಜ್ ಐತ್ರಿ ಇದು ಬ್ಲೌಸ. ಮತ್ತು ಇದರಲ್ಲೇ ಕಟೋರಿ ಹೊಲಿ ಅಂದಾರೆ, ಕಟೋರಿ ಕೂಡ್ಲಿಲ್ಲ ರೀ ಇದು ಬ್ಲೌಸ. ಕಟೋರಿ ಐತ್ರಿ. ಕಟೋರಿ ಕೂಡ್ನಂಗೆ ಕೂಡಂಗಿಲ್ರಿ ಅವ್ರು. ಕಟೋರಿ ಬ್ಯಾಡವ, ಚಂದ ಆಗಂಗಿಲ್ಲ ಕಟೋರಿ. ನಾನು ಹೊಲಿಬೇಕಂತ ಮಾಡಿದ್ದೆ ರೀ, ಹಳೆ ಬ್ಲೌಸ್ ಹಾಗೆ ಐತೈತಿ. ಕಟೋರಿ ಬ್ಯಾಡ ಅಂದಿದ್ರಿ ಅವರು, ಪೀಸ್ ಕಡಿಮೆ ಅದಾವ ಅಂತೇಳಿ. ನೋಡ್ರಿ ಇದು ಯಾವ ಥರ ಹೊಲ್ದಾರಿ ಪೈಪಿಂಗ್ ಅದು ನೋಡ್ರಿ. ಇದನ್ನ ಹೆಂಗೆ ಬಿದ್ದೈತ್ರಿ. ಫುಲ್ ದಪ್ಪ ಸೈಜ್ ಪೈಪಿಂಗ್ ಮಾಡ್ಯಾರೆ. ನೀಟಾಗಿಲ್ಲ ರೀ ಬ್ಲೌಸ್. ಅದಕ್ಕೆ ಕಟೋರಿ ಬ್ಯಾಡ ಅಂದಾರೆ ಅವರು. ಬ್ಯಾಡ ಅಂದಾರ ನೋಡ್ರಿ ಕಟೋರಿ. ಯಾವುದೋ ಮಾಲಿನ ಗಾಡಿ ಬತ್ರಿ. ಸ್ನೇಹಿತರೆ, ಮೂರು ಬ್ಲೌಸ್ ಹೊಲಿಬೇಕಂತೇಳಿ ಕಟಿಂಗ್ ಮಾಡಿ ಇದು ಮಾಡತ್ತಿದ್ದೆ. ಅದು ಒಂದು ಗಾಡಿ ಬತ್ರಿ. ಗಾಡಿಯವರು ಸಂತಿ ತಗೋರಿ, ಇದು ಸಂತಿ ಅಲ್ರಿ ಅದು ಲೈಟ್ ಕಂಬ ತಗೊಂಡ್ ಹೊಂಟಾರೆ. ಲೈನ್ಮನ್ಗಳು ಅದಾರೆ, ಅವ್ರ ಜೊತೆ ಎಷ್ಟೊತ್ತನ ಸಂತಿ ಕೊಟ್ಕೋತ ನಿಂತ್ರಿ. ಮತ್ತು ಹೊಳ್ಳಿ ಹೊಲಿಬೇಕಂದೆ ರೀ. ಮತ್ತು ಅಲ್ಲಿ ಇಬ್ರ ಅಜ್ಜ ಅಜ್ಜಿ ನೋಡ್ರಿ, ಅವ್ರು ಕಾಣ್ತಿರ್ಬೋದು ನೋಡಿ. ಅವ್ರು ಅವರು ಎಷ್ಟೊತ್ತನ ನಿಂತ್ರಿ ಇಲ್ಲಿ ಕೂತ್ರಿ ಮಾತಾಡ್ಕೋತ, ಸಂತಿ ಹೆಂಗೆ ತರ್ತೀವ ಮತ್ತು ಹೆಂಗೆ ನಡಿತೈತ್ರಿ ಅಂಗಡಿ ಅನ್ನಕತ್ರೆ. ಒಂದು ಒಂದ್ರ ಜೋಡಿ ಒಂದು ನಡಿತೈತ್ರಿ. ಅಷ್ಟು ಫ್ಯಾಕ್ಟ್ರಿ ಸೀಸನ್ ಇರ್ತೈತ್ರಿ, ಇದು ಅಂಗಡಿ ನಡಿತೈತ್ರಿ. ಉಳ್ಕಾಡದಾಗ ಕಡಿಮೆ ಇರ್ತೈತ್ರಿ. ಆವಾಗ ಇದು ಅಂಗಡಿದು ಬಟ್ಟೆ ಹೊಲಿತೀನಿ ರೀ. ಬಟ್ಟಿದು ಎರಡು ನಡಿತೈತಿ ಅವ. ಮತ್ತೇನು ಮಾಡೋದು, ನೀಗಲ್ದವ್ರ ಕೆಲಸ ಏನಾರೇ ಮಾಡಬೇಕಲ್ಲ ಅಂತ ಯಾರು ಅಜ್ಜಾರು ಹೇಳಾಕತ್ತಿದ್ರೆ. ಹಿಂಗೈತೆ ನೋಡ್ರಿ ಜೀವನ. ಯಾರೇ ಬರೋಣ ಒಂದು ಐದು ಹತ್ತು ನಿಮಿಷ ಅಲ್ಲೇ ಹೋಗ್ಬಿಡ್ತೈತ್ರಿ ಅವ್ರು ಮಾತಾಡಕತ್ರ ಅಂದ್ರೆ ರೀ. ಬರ್ರಿ ಬಟ್ಟೆ ಹೊಲಿತೀನಿ ರೀ. ಟೈಮ್ ವೇಸ್ಟ್ ಮಾಡಂಗಿಲ್ಲ ರೀ. ಒಂದು ಎರಡರೇ ಹೊಲಿಬೇಕತ್ತೆ ಈಗ ತೆಗೆದು ಇಟ್ಕೊಂಡಿನಿ ರೀ, ದಾರ ಇಲ್ಲ.
ದಾರ ಸುತ್ತಿ ಸ್ವಲ್ಪ ಹೊಲ್ದಿದ್ದೆ ರೀ. ಮತ್ತು ಗ್ಯಾಂಗಿನವ್ರು ಬಂದ್ರಿ. ಗ್ಯಾಂಗಿನವರು ಎಲ್ಲೇ ಕಬ್ಬು ಕಡಿಯಕ್ಕೆ ಹೋಗಿದ್ರತ್ರಿ. ಇಲ್ಲಿ ನೆರಳು ನೆರಳು ನೋಡಿ, ನೀರು ನೋಡಿ ಇಲ್ಲಿ ಇಳಿದು ಊಟ ಮಾಡಕತ್ತಿದ್ರಿ ಅವರು. ಅಲ್ಲೆಲ್ಲೇ ಬೇರೆ ಕಡೆ ಹೋಗೋರ್ದತ್ರಿ, ಪಡ ಮುಗ್ದೈತೆ ಅಂತ ಮರಾಠಿ ಗ್ಯಾಂಗ್ ಐತ್ರಿ ಇದು. ಅಲ್ಲಿ ಹಿಂದೆ ಭವನ್ದಾಗ ಹೋಗಿ ಊಟ ಮಾಡಿ ಒಟ್ಟರು ಅದಕ್ಕೆ ಇದಕ್ಕೆ ಅಂಗಡಿಗೆ ಬರಾಕತ್ರಿ ಹುಡುಗರು ಮತ್ತು ದೊಡ್ಡವ್ರು ಗಂಡು ಮಕ್ಳು ರೀ ಎಲ್ಲರೂ ಬರಾಕತ್ತನ. ಅದು ಬ್ಲೌಸ್ ಹೊಲಿದು ಅಲ್ಲೇ ಬಿಟ್ಟು ಅಂಗಡ್ಯಾಗ ಬಂದು ಕೂತೆ ನೋಡಿರಿ. ಇವರು ಗ್ಯಾಂಗ್ರು ಪಾಪ ಎಲ್ಲಿದು ಬಂದಾರೇನೋ ಕಡಿಲಾಕ ಹೊಳ್ಳಿ ಇಲ್ಲಿ ಪಡ ಇದು ನೀರು ಉಣ್ಸ್ಯಾರತ್ರಿ ಅವ್ರು. ಪಡಕ್ಕೆ ನೀರು ಉಣ್ಸಾನ ಮತ್ತೆ ಬೇರೆ ಕಡೆ ಹೊಂಟವ್ರಿ. ಹೈರಾಣ್ ಜಲಮ್ ನೋಡ್ರಿ ಕಬ್ಬಿನ ತೋಡ್ನಿ ಅವ್ರದ್ದು. ಏನು ಮಾಡೋದ್ರಿ ಪಾಪ, ದುಡಿಯಾಕೆ ಬಂದಿರ್ತಾರೆ ಊರು ಬಿಟ್ಟು, ಕಷ್ಟಪಟ್ಟು ದುಡಿಯಾಕತ್ ಬಂದಿರ್ತಾರೆ. ಅವಕ್ಕೆ ಚಾರ್ಜ್ ಹಾಕಿದ್ರಿ ಅವ ಡೈವರ ಇಲ್ಲಿ ಮೊಬೈಲ್ದ ಚಾರ್ಜ್ ಹಾಕಿದ್ರೆ ಚಾರ್ಜ್ ಹಾಕ್ತಾರೆ. ಇಲ್ಲಿ ಸಂತೆ ಅಂಗಡಿ ತೊಗೊ ಸಂತೆ ತೊಗೊಳಕ್ಕೆ ಬಂದಿರ್ತಾರಲ್ಲ, ಯಾವಾಗಾರ ಯಾವಾಗಾರ ಹಾಕ್ತಿದ್ರೆ ಮತ್ತು ಅವ್ರದ್ದೇ ರೀ ಇದು ಗ್ಯಾಂಗ. ಇಲ್ಲೇ ಇಳಿದು ಊಟ ಮಾಡಕತ್ತಿದ್ರು ನೋಡ್ರಿ. ಬೇರೆ ಕಡೆ ಹೊಂಟಾವ್ರಿ ಪಾಪ, ಏನು ಮಾಡೋದ್ರಿ.
ಈ ಥರ ಇದು ಬ್ಲೌಸ್ ಮುಗೀತ್ರಿ. ಎರಡು ಗಂಟೆಗೆ ಸ್ಟಾರ್ಟ್ ಮಾಡ್ದಕ್ರಿ ಬ್ಲೌಸ, ನಾಲ್ಕೂವರೆ ಆತ್ರಿ ಟೈಮಿಗ. ಇಟ್ಟು ತನ ಹೊಲದೇರಿ ಇದನ್ನ. ಇಟ್ಟು ಬ್ಯಾಸ್ರ ಆತ್ರಿ ಇದು ಜಂಪರ್ ಹೊಲಿಲಾಕ. ಗಿರಾಕಿಗಳು ಬರುದು ಹೋಗುದು ರೀ, ಹಗ್ಲೆ ಮುಗ್ಲೆ ಎದ್ದು ಕೂತು ಎದ್ದು ಕೂತು ಹೊಲಿಲಾಕನ ಹಿಡಿದ್ರೆ ಒಂದು ಸ್ವಲ್ಪ ಹೊಲ್ಯಾಕತ್ನಿ ಅಂದ್ರೆ ಮತ್ತೆ ಯಾರೇ ಬರುದ್ರಿ, ಮತ್ತೆ ಯಾರ್ಯಾರೇ ಬರುದು. ಬಿಟ್ಟು ಬಿಟ್ಟು ಹೊಲ್ಯಾಕತ್ತನ ಬ್ಯಾಸ್ರ ಮಾಡ್ಕೊಂಡ್ ಬಿಟ್ಟು ನೋಡ್ರಿ. ಹಿಂಗೆ ಬ್ಯಾಸ್ರ ಮಾಡ್ಕೊಂಡ್ರಿ ಯಾಕರೆ ಒಮ್ಮೆ ಮನಸ್ತೈತ್ರಿ, ಯಾಕರೆ ಇದನ್ನೆಲ್ಲ ಕೆಲಸ ಮಾಡಾಕತ್ತ ನಾನು ಸುಮ್ ಬಿಟ್ಟು ಮನ್ಕೊಳಂಗೆ ಆಗ್ಬಿಡ್ತೈತ್ರಿ. ಬಿ ಬಾಯೆಲ್ಲ ಕಾವಿಗೆ ಉರ್ಬಾಕಿ ಎದ್ದು ಬಿಟ್ಟಾವ್ರಿ. ಉರ್ಬಾಕಿ ಎದ್ದು ತಲೆ ನುಸ್ಸುದ್ರಿ, ತಲೆ ಒಟ್ಟು ಹೀಟ್ ಆದಂಗೆ ಆಗ್ಬಿಟ್ಟೈತ್ರಿ. ತಲೆ ದಿಮಿ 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 ಮಾಡಾಕತ್ತೈತ್ರಿ. ಹೊಲಿಲಾರ್ದ ನಿರ್ವಾಹ ಇಲ್ರಿ. ಹಿಡ್ದಿರೀ ಈಗ ಕಸ್ಟಮರ್ನ ನಮ್ಮ ನಾವು ಹೊಲಿತೀವ ಹೊಲಿತೀವ ಅಂತ ಹೇಳಿ ಹಾಕ್ಯಾರ್ರಿ ಅವರು. ನಾವು ಅವ್ರ ಟೈಮ್ಗೆ ಹೊಲ್ದು ಕೊಡ್ಲಿಕ್ರ ಅವ್ರ ಕಡೆ ಬೇಸ್ಕೋದ್ರೆ ಮತ್ತು ಇದು ಕೆಲಸ ಮಾಡ್ಲಿಕ್ರ ಜೀವನ ಇದು ಆಗಂಗಿಲ್ರಿ. ಅದ್ರ ದಶಿಂದ ಎಷ್ಟು ಆರಾಮ್ ತಪ್ಪಿರು ಏನಾದ್ರೂ ಮೀರಿ ಮಾಡೋ ಕೆಲಸ ಮಾಡಬೇಕ್ರಿ. ಹೆಣ್ಮಕ್ಳಿಗೆ ಬಿಡ್ಲಾರ ಕರ್ಮ ರೀ. ಈಗ ನಾವು ಊಟ ಮಾಡ್ಲಿಕ್ರ ಏನಾಯ್ತು ರೀ, ಮಕ್ಕಳಿಗೆರೆ ಮಾಡಿ ಇಡಬೇಕ್ರಿ, ಮಕ್ಳಿಗೆರೆ ಮಾಡಬೇಕ್ರಿ. ಅದ್ರಾಗ ರೀ ಈಗ ನಾನು ಇದ್ರಾಗ ನಾ ಹೊಲ್ಯಾಕತ್ತಿದ್ರೆ ಒಬ್ರು ಸಿಸ್ಟರ್ದು ವಿಡಿಯೋ ನೋಡಾಕತ್ಯಾರಿ. ಅವ್ರದ್ದು ಪಾಪ ಅವ್ರ ಫೀಲಿಂಗ್ ಹೇಳ್ಕೊಳಕತ್ರಿ. ಬಾಯಿಗೆ ಹಲ್ಲ ಹುಳ ತಿಂದೈತ್ರಿ ಅವ್ರದ್ದು, ಹಲ್ಲು ಹುಳ ತಿಂದು ಇದೆಲ್ಲ ಭಾತ್ ಬಿಟ್ಟೈತ್ರಿ ಅದು. ಬಾಯನಾರಿ ಅವತ್ತ ಹೇಳಿದೆ ನಾ ವಿಡಿಯೋದಾಗ ಅವ್ರಿಗೆ ಹಲ್ಲು ಕಿತ್ಸ್ಕೊಂಡ್ ಬರ್ರಿ. ನನಗೂ ಕೂಡ ಹಂಗೆ ಆಗಾಕತ್ತಿತ್ರಿ, ಹಲ್ಲು ಹೊಡೆತಿಟ್ಟಂಗೆ ಆಗಿರಿ. ಹಲ್ಲ ಕಿತ್ಸಿ ನೋಡ್ರಿ ಇದನ್ನ. ಈಚೆ ಕಡೆದು ಹಲ್ಲು ಕಿತ್ಸ್ಕೊಂಬಂದೀನಿ ರೀ ನಾನು. ಕಿತ್ಸ್ಕೊಂಬಂದ ಎಂಟು ವರ್ಷ ಆತ್ರಿ ಇದು ಹಲ್ಲು ಕಿತ್ಸ್ಕೊಂಬಂದು. ಈಗ ಇದೇ ದವಡಿಲೇನ ತಿಂತೀನಿ ರೀ. ಈಚೆ ಕಡೆದು ಹಲ್ಲ ಪೂರಾ ಹೂ ತೂತು ಬಿದ್ದೈತ್ರಿ, ತೂತು ಬಿದ್ದೈತ್ರಿ. ಈ ದವಡಿಲೆ ತಿನ್ನಕ್ಕೆ ಹೋಗೋಣ ಏನಾರ ಮ್ಯಾಗ ಹೋಗಿ ಸಿಕ್ಕೋತಂದ್ರ ರೀ ಜಿ ಪೂರಾ ಜೋ ಜಿ ತಲೆಗೆ ಇದು ಆದಂಗೆ ಆಗ್ಬಿಡ್ತೈತ್ರಿ ಸೊಟ್ಟತ್ತೆ ಒಳಗೆ. ಇದ ದವಡಿಲೇನ ತಿಂತೀನಿ ಅದು ಈಗ ಒಳಗೆಲ್ಲ ಉರ್ಬಾಕಿ ಎದ್ದಂಗೆ ಆಗ್ಬಿಟ್ಟಾವ್ರಿ. ಇಲ್ಲಿ ಹಲ್ಗೂರು ಆದಂಗೆ ಆಗ್ಬಿಟ್ಟೈತ್ರಿ ಒಳಗೆ. ಹಲ್ಗೂರು ಆದಂಗೆ ಆಗಿ ನುಂಗಾಗಳು ನುಂಗಾಗ ರೊಟ್ಟಿ ತಿನ್ನಾಗ ಬಾಯಿ ಬ್ಯಾ ಬಾಯಿ ಬಂದಂಗೆ ಆಗಿರಿ. ಕಾವಿಗೆ ಸೊ ಇದು ಚಹಾ ಕುಡಿದೊಂದು ಬಿಡಂಗಿಲ್ಲ ರೀ, ನನಗೊಂದು ಅದೊಂದು ಚಟ. ಉರ್ಬಾಕಿ ಕಾವಿಗೆ ತೀರಾ ಇದು ಆಗಾಕತ್ತವ್ರೆ. ಪಿತ್ತ ಅಂದ್ರೆ ಪಿತ್ತ ಹೋಗೋದಶಿಂದ ಬಿಸ್ನೀರು ಕುಡಿಯೋಣ, ಬಿಸ್ನೀರಿಗೆ ಉರ್ಬಾಕಿ ಹೊರಗೆ ಬ ಹೊರಬಿದ್ದಂಗೆ ಆಗ್ಬಿಟ್ಟಾವ್ರಿ. ಅವು ಬಿಸ್ನೀರು ಅಟು ಚಹಾ ಅಟು ಬಿಸಿ ಅಡ್ಗೆ ತಿನ್ನಾಕತ್ತಾನ ರೀ. ನಿರ್ವಾ ಇಲ್ಲಾರ ಬಟ್ಟೆಗೆ ಮಾಡಬೇಕ್ರೆ. ಇನ್ನು ಇವೆರಡು ಬ್ಲೌಸ್ ಅದಾವ್ರಿ, ಇವೆರಡು ಹೊಲಿಬೇಕು ಅನ್ನೋದೈತ್ರಿ. ನನ್ನ ಮಗ ಬರಾನ ನಾ ಹೊಲಿತೀನಿ ರೀ. ಅವ ಕುಂಡಿರ್ತಾನ್ರಿ ಒಂದಿಟ್ಟು ಅಂಗಡ್ಯಾಗ ಎದ್ದು ಕೂತು ಎದ್ದು ಕೂತ ಈಗ ಜಂಪರ್ನಾಗ ಎರಡೂವರೆ ತಾಸು ಆಗೈತ್ರಿ. ಇವಿನ್ನಾದ್ರೆ ಹೊತ್ತ ಮುಣಗ್ತಾರ ಪೂರಾ. ಮಧ್ಯಾಹ್ನ ಊಟ ಇಲ್ರಿ, ಮೊದ್ಲ ಊಟ ಮಾಡ್ಲಿಲ್ರಿ. ಇವತ್ತು ಅಡ್ಗೆ ಬರೀ ಪಲಾವ್ ಮಾಡಿದ್ದೆ ರೀ. ರೊಟ್ಟಿ ಪಲ್ಯ ಮಾಡಿನಂದ್ರೆ ಕಟ್ಕೊಂಡ್ ಬರ್ತೀನಿ ರೀ ಅಂಗಡಿಗೆ. ನಾಷ್ಟಾ ಆಟ್ ಮಾಡಿದ್ದೆ ರೀ, ಅದನ್ನ ತೊಗೊಂಡು ಬಂದು ಹತ್ತು ಗಂಟೆಗೆ ನಾಷ್ಟ ಮಾಡ್ಬೇಕ್ರಿ. ಹೊಳ್ಳಿ ಇದನ್ನ ಕಟಿಂಗ್ ಮಾಡ್ಬೇಕಾದ್ರೆ ಎಷ್ಟೋ ಸಲ ಎದ್ದು ಎದ್ದು ಕೂತು ಎದ್ದು ಕೂತು ಬ್ಯಾಸ್ರ ಆದಂಗಾಗಿ ಹೊಲ್ಯಾಕತ್ತಿದ್ದೆ ರೀ. ಕಟಿಂಗ ರಾತ್ರಿ ಕಟ್ ಮಾಡಿ ಇಟ್ಕೊಂಡ್ರೆ ಮುಂಜಾನೆ ಬರೋಣ ಬಡಗನೆ ಹೊಲಿದಾಕೈತ್ರಿ. ಒಂದಿಷ್ಟು ಹೊಲಿ ಮುಂದೆ ಬಿಟ್ಟು ಬಿಟ್ಟು ಎದ್ರ ನಡಿತೈತ್ರಿ. ಕಟ್ ಮಾಡೋ ಮುಂದೆ ಬಿಟ್ಟು ಬಿಟ್ಟು ಎದ್ದೆ ಅಂದ್ರೆ ಯಾಕಡ್ರೆ ಆಗ್ಬಿಡ್ತಾವ್ರಿ ಜಂಪರ್. ಅದ್ರ ದಶಿಂದ ಅದ್ರ ದಶಿಂದ ನೋಡ್ರಿ, ಅವ್ರು ನಿನ್ನೆ ಎರಡು ಸ ಯಾ ಒಂದು ಸಟ್ ಡ್ರೆಸ್ ಹೊಲ್ದಿದ್ದೆ ನಿನ್ನೆ ಕಟ್ ಮಾಡಿ ಅವ್ನು ಮನ್ಯಾಗ ಇದ್ ಅವ್ನು ಇದ್ರಿ ನಿನ್ನೆ ಹೊಲ್ದಿದ್ದೆ ಕಟ್ ಮಾಡಿ ಹೊಲ್ದಿನ್ರಿ ನಿನ್ನೆ. ಇವತ್ತು ಇದು ಒಂದೇ ಜಂಪರ್ ಆಗ್ಬೇಕಾದ್ರೆ ಅಷ್ಟು ಬ್ಯಾಸ್ರ ಇಡ್ತಾರೆ. ಅದ್ರಾಗ ಹೆವಿ ದೊಡ್ಡ ಸೈಜ್ ಐತ್ರಿ ಇದು ಬ್ಲೌಸ. ತುಕಡಿ ಹಚ್ಚಿ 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 ಪ್ಯಾಚ್ ಮಾ ಪ್ಯಾಚ್ ಕಟ್ ಮಾಡಿ ಮಾಡಿ ಹಚ್ಚಿ ಹಚ್ಚಿ ಸರ ರಗಡ್ ರಾಮಾಯಣ ಆಗ್ಲತ್ತೈತ್ರಿ. ಇನ್ನು ಹೊಲಿಲೋ ಬ್ಯಾಡ ಅನ್ನತ್ತೀನಿ. ಆಡ ಒಂದು ಬಿಡ್ಬೇಕ್ರಿ, ಮತ್ತು ಅದು ಒಂದು ಜೋಡ್ ಮಾಡ್ಕೊಂಡ್ರಿ ನನ್ನ ಜೀವನಕ್ಕೆ ಏನು ಮಾಡೋದು. ಮನ್ಯಾಗ ಬ್ಯಾಡ ಅತ್ತಾರ್ರಿ ಗಂಡ್ಮಕ್ಳು, ಮನ್ಯಾಗ ಬ್ಯಾಡ ಅತ್ತಾರ. ಸುಮ್ಮ ನೀನು ಅಂಗಡಿ ಅಟ್ ನೋಡ್ಕೋತ ಆರಾಮ್ ಕುಂಡ್ರತ್ತಾರೆ. ಇದು ಒಂದು ಮಾಡ್ತೀನಿ ರೀ. ಮತ್ತು ಅದೊಂದು ಆಡ ಒಂದು ಮೂಲ ಮಾಡ್ಕೊಂಡೇನ್ರಿ ನಾನು. ಅದನ್ನು ಬಿಡ್ಬೇಕ್ರಿ. ನಾವು ಬಂದಂದ್ರೆ ಅದನ್ನ ಆಡ ಬಿಡ್ತೀನಿ ರೀ. ಒಂದು ಅರ್ಧ ತಾಸು ಮೇಯ್ಸ್ಕೊಂಬಂದು ಒಂದು ತಾಸು ಮೇಯ್ಸ್ಕೊಂಬಂದೆ ಅಂದ್ರೆ ರೀ ನನಗೂ ಒಂದಿಟ್ಟು ಅದು ಪಾಪ ಉಪವಾಸ, ನಾವು ಉಪವಾಸ ಬಿದ್ರೆ ನಡಿತೈತ್ರಿ. ಮೂಕ ಜನವಾರ, ಅದಕ್ಕೆ ಬಾಯಿ ಇಲ್ಲ ಏನೂ ಇಲ್ಲ. ನಾವು ಉಪವಾಸ ಅದೀವಂದ್ರೆ ಯಾ ನಾ ಯಾರು ಕೇಳ್ಯಾರ ಕೇಳ್ತಾರೆ. ಅದಕ್ಕೆ ಅದ್ರದ್ದು ಫೀಲಿಂಗ್ ಯಾರು ಕೇಳ್ಬೇಕು? ನಾನು ಸ್ವಲ್ಪ ಏನಾರ ಚಾಕ್ಲೇಟರ ಏನಾರ ಬಾಯಾಗ ಹಾಕೋತೀನಿ ರೀ. ಆಡು ಏನು ತಿನ್ಬೇಕ್ರಿ ಅದು. ಅದ್ರ ದಶಿಂದ ಇನ್ನು ಅವ್ನು ಬರ್ತಾನೆ ರೀ, ನಾಲ್ಕೂವರೆ ಆಗೈತ್ರಿ, ಐದಕ್ಕೆ ಬರ್ತಾನೆ ರೀ. ಅಲ್ಲಿ ತನಕ ದಾರ ಹಾಕಿಡ್ತೀನಿ ರೀ. ಇದೊಂದು ಜಂಪರ ದಾರ ಹಾಕಿಟ್ಟು ಹೊಲಿಬೇಕತ್ತೀನಿ ರೀ. ಏನುವ ಏನಿಲ್ಲ ನೋಡ್ರಿ, ನಮ್ಮ ಚಿಗೋ ಬಂದ ನೋಡ್ರಿ. ನಿನ್ನೆ ಬಂದಿರ್ಲಿ ವಿಡಿಯೋದಾಗ ಬಂದಾರ ನೋಡ್ರಿ. ಹಿಂಗೆ ಬರ್ತಾರೆ ಕುಂದ್ರನ. ದಗದ ಆತ ಎಲ್ಲ ಮಾಡ್ದಿ? ಏನೇನ್ ಮಾಡ್ದಿ ದಗದ? ದಗದ ಏನೇನ್ ಮಾಡ್ದಿ? ಏನೇನ್ ಮಾಡಿ ಚಿಗವ? ಹ್ಮ್ ಹ್ಞೂ ಬರ್ರಿ. ನೋಡಿ ಸ್ನೇಹಿತರೆ, ಚಿಗೋ ಬಂದಿದ್ದಾರೆ. ಅಕ್ಕಿ ಜೋಡಿ ಮಾತಾಡ್ಕೋತ ಹಂಗ ವಿಡಿಯೋ ಮಾಡಾಕತ್ತಿದ್ದೆ. ಬಟ್ಟಿ ತೊಗೊಂಬಂದ್ ಕೊಟ್ರು ನೋಡ್ರಿ ಮತ್ತೊಬ್ರು. ಕಾಣ್ತೈತಿಲ್ಲ ನೋಡಿ. ನೋಡ್ರಿ ಸೀರೆಗಳು ರೀ, ಎರಡು ಸೀರೆ, ಇವು ಮೂರ್ ಬ್ಲೌಸ್ ರೀ. ಇದು ಕುಬ್ಸದ ಅಂದತ್ರಿ ಬ್ಲೌಸ್, ಕುಬ್ಸದ್ ಸೀರೆ ಐತೈತ್ರಿ ಅಂತದ ಅವ್ರದ್ದು. ಕುಬ್ಸದ್ ಸಾಡಿ ಒಳಗಿಂದ ಬ್ಲೌಸ್ ಹೊಲಿ ಎತ್ ಕೊಟ್ಟು ಹೋದ್ರಿ. ಮೊನ್ನೆ ಐದು ಬ್ಲೌಸ್ ಹಾಕಿದ್ರಲ್ಲ ಅವ್ರು ನೋಡ್ರಿ, ಇವು ಮತ್ತ್ ಮೂರ್ ಬ್ಲೌಸ್ ಕೊಟ್ಟಾರಿ ಅವರು. ಈ ಸೀರೆ ಒಳಗಿಂದ ಇದು ಐತ್ರಿ ಬ್ಲೌಸ. ಅಲ್ಲಿ ತೆಗೆದು ತೋರ್ಸಿನ್ರಿ ಅಂತ ಬಂದಾವ್ರಿ ಬ್ಲೌಸ್ ಅತ್ತೇರಿ. ಅವ್ರು ತೋರ್ಸಂದ್ರೆ ಇನ್ನ ಹಂಗೆ ದಾರ ಕಟ್ಟಿದ್ದು ತೊಗೊಂಬಂದಿರಿ. ಇದು ಒಂದ್ ನೋಡ್ರಿ ಬ್ಲೌಸ ಈ ಸೀರೆ ಒಳಗಿಂದ್ರಿ ಇದು ತೆಗದ ಕೊಟ್ಟೇರಿ. ಇದು ಏನ ಬ್ಯಾಡ್ ಅತ್ರಿ ಅವ್ರಿಗೆ, ಬ್ಲ್ಯಾಕ್ ಮೊನ್ನೆ ಹೊಲ್ದು ಕೊಟ್ಟಿನ್ರಲ್ಲ ಪ್ಲೇನ್ ಬ್ಲೌಸ, ಅದನ್ನೇ ಉಟ್ಕೊಳಕ್ ಬರ್ತೈತ್ರಿ. ಇದು ಸೇಮ್ ಐತಿ, ಇದೇನ್ ಬ್ಯಾಡ್ರಿ. ಇವೆರಡು ಹೊಲಿ ಅಂತೇಳಿ ಹೊಲಿ ಅಂದ್ರೆ ಅಸ್ತ್ರ ತೊಗೊಂಬರ್ಬೇಕ್ರಿ ಮತ್ತೆ ಇವಕ್ಕ. ಕುಬ್ಸದ್ ಸಾಡಿ ಒಳಗಿಂದ ಆತ್ ನೋಡ್ರಿ ಇದು, ಉದ್ದ ತೋಳಿಟ್ಟು ಹೊಲಿ ಅಂದಾರೆ. ಫಸ್ಟ್ ಟೈಮ್ ಆತ್ರಿ ಅವ್ರು ಉದ್ದ ತೋಳಿಟ್ಟು ಚಂದ ಆಗ್ತಾವ್ರಿ ಹೊಲ್ಕೋರಿ ಅನ್ನಕತ್ತಿದ್ದೆ ನಾನು. ಅನ್ನ ಇದೊಂದು ಹೊಲ್ದು ಕೊಡ್ರಿ ಅಂತೇಳಿ ಹೇಳಿ ಹೋಗ್ಯಾರೆ. ಹೊಲಿಬೇಕು ನೋಡ್ರಿ ಅವ್ರು. ಎಷ್ಟು ಬ್ಯಾಸರ ಆದ್ರ ಮೇಲೆ ಬಿಡಾಕ್ ಬರ್ದಿಲ್ರಿ, ಕಸ್ಟಮರ್ ಬರ್ತಾ ಇರ್ತಾರೆ ಬರ್ತಾ ಇರ್ತಾರೆ ತೊಗೊಂಡು. ಮತ್ತೀಗ ಹೊಲದ್ ಕೊಟ್ಟಿರ್ತೀರಿ ಅವ್ರಿಗೆ, ನೀಟಾಗಿರ್ತಾವ. ಮತ್ತೆ ತೊಗೊಂಬಂದಿರ್ತಾರೆ ಬ್ಯಾಡ ಅಂತ ಹೇಳಿ ಕಳ್ಸಾಕ್ ಬರೋದು ನೋಡ್ರಿ. ಅವ್ವ ಹೆಂಗ್ ನೋಡ್ತಾ ನೋಡ್ರಿ ಚಿಗೋ, ತಳ್ಕೊಂಡ್ರ ಬೆಳಕ್ ಬಿಡಂಗಿಲ್ಲ, ತಳ್ಕೊಂಡ್ರ ನೋಡ್ತಾರೆ. ಯಾಕೆ ಹೊಲ್ಯಾಕತ್ತಿದೀವ ಆತಾರೆ, ಏನ್ ಮಾಡೋದು ನಿರ್ವ ಇಲ್ಲವ, ಇಂಥ ಮನಿ ಕೊಟ್ಟಿದ್ದಿ, ಬಡ್ರ ಮನಿ ಕೊಟ್ಟಿದ್ದಿ, ದುಡ್ಕೊಂಡ್ ತಿನ್ಲಾರ್ದ ನಿರ್ವ ಇಲ್ಲ ಹೇಳಿದ್ರೆ ಆಕಿಗೆ ಯಾವಾಗ ಹೌದಿಲ್ವಾ? ದುಡಿಲಾರ್ದ ನಿರ್ವ ಇಲ್ಲ, ಮತ್ ಬರ್ತಾನ ಮನಿ ಕೊಟ್ಟಿದ್ದಿ. ಹಾ, ಆರಾಮ್ ತಪ್ಪ್ರಾರು ಏನ್ ಮಾಡ್ರೇನು, ಏನಾದ್ರೂ ಮೀರಿ ಹೊಲಿಯಬೇಕು. ನೋಡ್ರಿ ಹೆಂಗ್ ನೋಡ್ತಾ ನೋಡ್ರಿ. ಇದು ಕ್ಲಿಯರ್ ಕಾಣಂಗಿಲ್ರಿ ವಿಡಿಯೋ, ಈ ಕಡೆ ಬೆಳಕ್ ಬೀಳ್ತೈತ್ರಲ್ಲ. ತಳ್ಕೊಂಡ್ರ ಅಂದ್ರೆ ಕುಂಡ್ರ, ತಳ್ಕೊಂಡ್ರ ತಳ್ಕೊಂಡ್ರ ಕಾಲ್ ನುಸ್ತಾವ. ಎಟ್ಟು ತನ ಆಯ್ತ್ರಿ ಬಂದಾಳು, ಬಂದ ನಿಂತ್ ಬಿಟ್ಟ ಹಂಗೆ. ತಳ್ಕೊಂಡ್ರ ಬೀಳ್ತಿ, ವರ್ಷದ ಮ್ಯಾಗ ಬೀಳ್ತಿ. ತಳ್ಕೊಂಡ್ರ ಅಲ್ಲೇ ಹೊರಗ್ ಕುಂಡ್ರ ಬಾಗಿಲ್ದಾಗ. ಹಾ ಕುಂಡ್ರ. ಕಿಟ್ಲಿ ತಗೊಂಡ ಹಾಲು ಹಿಂಡಾಕ ತಗೊಂಡ್ ಹೋಗ್ಬೇಕ್ರಿ ಹಾಲಿಗೆ, ಟೈಮ್ ಆಗೈತ್ರಿ. ಅವ್ರ ಅನ್ನಾರ್ ಹಿಂಡಿ ಕೊಡ್ತಾರೆ ಹಾಲ. ನಗ್ತಾರೆ ಹೇಳಾಕತ್ತಾರಲ್ಲ. ಫೋಟೋ ಹೊಡ್ಕೋತಾ ಅತ್ತೆ ಹೇಳ್ತಾರೆ ಎಲ್ಲಾರ ಮುಂದೆ. ಒಟ್ಟು ಫೋಟೋ ಹೊಡ್ಕೊತಿಲ್ಲ, ವಿಡಿಯೋ ಮಾಡ್ಕೊಳಕತ್ತೀನಿ. ನಗ್ತಾರ. ಬ್ಯಾಸ್ರ ಬರಾಕತ್ತಿತ್ರಿ ಆ ಸಿಸ್ಟರ್ ವಿಡಿಯೋ ನೋಡಿ ಮನುಷ್ಯ ತಲಿ ಇದು ಆದಂಗ ಆಗ್ಬಿಟ್ಟಿತ್ರಿ. ಮತ್ತ್ ಈಗ ಚಿಗೋ ಬರೋಣ ಮನುಷ್ಯಾಗ ಯಾರ ಒಂದಿಟ್ಟು ಮಾತಾಡಕತ್ರ ಅಂದ್ರ ರೀ ಇದು ಆದಂಗ ಆಗ್ಬಿಡ್ತೈತಿ ನೋಡ್ರಿ ಮನುಷ್ಯಾಗ. ಅದನ್ನ ಮರ್ ಮರ್ಮಾತಿಗೆ ಹಾಕಿದಂಗ ಆಗ್ಬಿಡ್ತೈತ್ರಿ.
ಆ ಆ ಹಲ್ ಬ್ಯಾನ್ ಆಗಾಕತೈತಿ ಇಲ್ಲಿ, ಹಲ್ ಒಸಡು ಗುರು ಆದಂಗ ಆಗ್ಬಿಟ್ಟೈತಿ ಒಳಗಿಲ್ಲಿ. ಗುರ್ಬಾಕೆದ್ದ ಬಾಯೆಲ್ಲ ನೋಡಿ ಗುಳೆದ್ದಾವು, ಊಟ ಮಾಡಿಸ್ಗುರು ಒಳಗೈತಿ ಬಾಯ್. ಕಾವು ಆದಂಗ ಆಗೈತಿ ಕಾವು. ನೆತ್ತಿ ದಿಮಿ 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 ತಲಿ ಹೊಡಿಲಾತೈತಿ, ತಲಿ ಹೊಡಿಲಾತೈತಿ ಭಾಳ. ಕೇಳಾಕತ್ತಾರ ಏನ್ ಆಗಾಕತ್ತೈತಿ ಅಂತ ಹೇಳಿ, ತಿರಿ ಹೊಡ್ಯಾಕತ್ತೈತಿ ಅಂತ ಹೇಳಾಕತ್ತಿ ನೋಡಕ್ಕೆ. ಬರ್ರಿ ಅದೊಂದು ಜಂಪರ್ ಹೊಲಿತೀನಿ, ಬಿಡ್ಲಾರ್ ಕರಮ್ರಿ ಹೊಲಿಯಬೇಕ್ರಿ. ನೋಡಿ ಪಾಪುಗ ಮನಿ ಅಂತಕ್ ಬಂದಿ ನೋಡ್ರಿ, ನಮ್ಮ ಆಡ ಹೊಡ್ಕೊಂಡ ಆಡ ಹೊಡ್ಕೊಂಡ ಅವ್ರ ಆಯ್ ಬಂದಾರ ಇವತ್ತ, ಅದಕ್ಕ ಬಂದಿಲ್ಲಕ್ಕಿ ಮಂಡಿ.
ನಾನು ತಕ್ಕೊಂಡೆ ಏನ?
ಇವಂಗ ಆರಾಮಿಲ್ಲ ನೋಡ್ರಿ ಪಾಪ, ಇದು ಬಂದಾವು ಗೊಬ್ಬರ ಎದ್ದಾವು.
ಒಬ್ಬರು ಭಾಳ ಇದ್ದಾವ ಶಾಂತಕ್ಕ.
ಸುಮ್ಮ ಆಯ್ ನೋಡ್, ಸುಮ್ಮ ಈ ಕಡೆ ಬಾ. ಆಡ ಆಡಕ್ ಕಟ್ಟಿ ನೋಡ್ರಿ ಅಲ್ಲಿ ಅವ್ರ ಜೋಡಿ ಮಾತಾಡ್ಕೊತ ಕೂತ್ ಬಿಟ್ಟಿನ್ರಿ ಆಯಿ ಜೊತಿ.
ಇಲ್ಲಂದ್ರೆ ಇಲ್ಲಿ.
ಮಂಡಿ ಬಂದಿಲ್ರಿ ಇವತ್ತು, ಬಣ ಬಣ ಮಾಡ್ಬಿಟ್ಟಾರ ನನಗ ಪಾಪು.
ಹಾಂ.
ನೋಡಿ ಹೆಂಗ್ ನಗಾಕತ್ತಾವ. ಟಾಟಾ ಮಾಡ ಪಾಪು, ಟಾಟಾ ಟಾಟಾ ಚಿನ್ನ ಟಾಟಾ ಬಿಡಾಕತ್ತದ. ಆಡ ನಿಂದ್ರ ಒಳಗೈತ್ರಿ, ಕಟ್ಟಿ ಬಿಟ್ಟಿನಲ್ಲಿ. ಸುಮಾಯಿ ಸುಮಾಯಿ.
ಬಂದಳು ನೋಡಿ ಹಿಂಬ್ರಿಕಿ ಒಂದು ಕೈ ಹಿಂದೆ ಒಕ್ಕೊಂದು.
ಹ್ಮ್ ಯಾಕೆ ಬಂದಿಲ್ಲ ತಂಗಿ ಇವತ್ ನೀನು?
ಅದು
ಹಾ ಯಾಕೆ ಬಂದಿಲ್ಲ
ಯಾರು ಬಂದಾರ?
ಪಾಪು?
ಯಾರು ಬಂದಾರ ನಿಮ್ಮ ಮನೆಗೆ?
ಯಾರ್ ಬಂದಾರ ಪಾಪು ಹೇಳ? ಯಾರ್ ಬಂದಾರ? ಆಯ್ ಬಂದಾನ? ಯಾಯಿ ಮುತ್ತಾಯಿ ಹೆಸರು ಕೊಂಡತ್ತಾಳ ಮಂಡಿ. ಆಯ್ ಇದಾಳ ಬಿದ್ದಿ ಅಪ್ಪ ಚಿನ್ಯಾ.
ಅಬ್ಬಾ,
ಹಂಜಿ ಹಂಜಿಬಿಟ್ಟು ಶಕ್ತಿ ಇಲ್ಲ ಅದಕ್ಕೆ ಒಟ್ಟ ಎರಡ್ ಮೂರ್ ದಿನ ಆತಾಯಿ ಒಟ್ಟ ಪಾಪ ಊಟ ಮಾಡಿಲ್ಲ, ಶಕ್ತಿ ಇಲ್ಲ.
ಎಷ್ಟು ಹೇಳ್ತೇನ ಹೋಗಿ ಅಲ್ಲಿ ಇದ್ರಾಗ ಬೀಳ್ತಿದ್ದಲ್ಲಪ್ಪ, ಕಾಲನು ಸಿಕ್ತಿ ಕಾಲಾರ ಉಂಡ.
ಹ್ಞೂ ಕೊಟ್ಟಿಗ್ಯಾಗ ಬೀಳ್ತಿದ್ದಿ. ಮಾ ಮಾ ಇದು ಬ್ಯಾಟ್ ಸಿಕ್ಕ
ಅದಕ್ಕ ಹೇಳ್ತೇನೆ, ಫೋನ್ ಮ್ಯಾಲ ಬ್ಯಾಡಪ್ಪ ಹಾಕಿಲ್ಲಿ ಯಾರು.
ನೋಡ್ರಿ ಹೆಂಗೈತ್ರಿ ಸಂಜೆ ವಾತಾವರಣ ಹೆಂಗೈತ್ ನೋಡಿ. ಈ ಕಡೆ ಬರ, ಈ ಕಡೆ ತಿರ್ಗಸಾಗ ಈ ಕಡೆ ಒಟ್ಟ ಮೊಬೈಲ್ ಮೊಬೈಲ್ ಇದು ಅದಾಳ ಆಕಿ ಒಟ್ಟ ಮೊಬೈಲ್ದಾಗ ಬಂದಿಲ್ಲ ಯಾಕೆ ಇವತ್ತ? ಬಿದ್ದಿವ ನೀ ಮತ್ ತಳಗ ಅನ್ನ ಬೀಳ್ತಿದ್ ನೋಡ ಅಗಳೆ.
ಅದು ಬಿತ್ತ ಸಿಕ್ತಿದ್ದೇ ಇಲ್ಲ. ಕಾಲ ಕೈ ಅಟ್ಟ ಸಿಕ್ಕು ಇವನು.
ಕಾಲ ಕೈಯ
ಒಮ್ಮೆ ಒಗದು ಬಿಟ್ಟಿನಿ ಇಲ್ಲಿ ಇವನ್ನ.
ತಳಗ ಸಣ್ಣವಿದ್ದಾಗನ ಗಾಳಿಗ್ ಬರ್ಬ್ಯಾಡ ಇನ್ನಟ್ ಇನ್ನಟ್ ಒಳಗ್ ಹೋಗಿ ಕುಂಡ್ರ ಬ್ಯಾಚಗ.
ಹ್ಞೂ, ತೆಳಗ ಪೂರ ಬಿದ್ದು ಬಿಟ್ಟ. ಒಂದು ಕಲ್ಲಾಗ ಸಣ್ಣ ಹಿಂಗಿದ್ದ, ಇದಕ್ಕೆ ಸಣ್ಣ ಇದ್ದ. ನಾನ ಪುಟ್ಟಿ ಅವ್ವ ಪುಟ್ಟಿ ಬಾರ ಬೆತ್ತು ಅನ್ನಿ ಅಂದ್ಗಳಿಗೆ ನಾ ಹಿಂದಿಗ.
ಪಾಪು ಟಾಟಾ ಟಾಟಾ, ಅಯ್ಯೋ ಟಾಟಾನ ನೋಡು ಒಟ್ಟು ಟಾಟಾ. ಬಳಿ ಹಾಕೊಂಡ ನೋಡ್ರಿ ಪಾಪು. ಬಳಿ ಬಳಿ ಎಲ್ಲಿ ಪಾಪು ಬಳಿ?
ನೀನ ತಂದಿಲ್ಲ
ಎಲ್ಲಿ ಪಾಪು ಬಳಿ? ಆ ನೀನ ಹಾಕಿ ನೋಡ್ರಿ ಬಳಿ.
ನೀನ.
ಮೊನ್ನೆ ಡ್ಯಾನ್ಸಿನ ದಿನ ಹುಡುಗ್ಯಾರ ಒಯ್ಯಾಕತ್ತಿದಾರೆ, ಬಳಿ ತೋರ್ಸಾತ ನನಗೂ ಅಂದಾಳ.
ಹ್ಮ್.
ಇನ್ನೂ ಒಂದ್ ಸ್ವಲ್ಪ ದೊಡ್ಡ ಹೋಗಿ ಆಕಿಗ್ ಬಳಿ
ಅವನು ತಂದಿಟ್ಟೇನು?
ಅದಾವ ಈ ಬಳಿ ಎಲ್ಲಾ ಸ್ಟೇಷನರಿ ಅಷ್ಟು ಅದಾವ.
ಹ್ಮ್.
ಆ
ಕಣ್ಣು ಹೆಂಗಾಗ್ಯಾವ ನೋಡ್, ಉರಿ ಬಡ್ದು ಬಡ್ದು ಪಾಪವ್ವ.
ಮತ್ತೇನು ಹೇಳ್ತಾನವು ಅವೇನು ಉರಿ ಅನ್ನಂಗಿದ್ದು ತಂಗಿ ಒಂದಿನ ತ್ವಾಟಕ್ಕೆ ಬಂದು ಬಿಟ್ಟಾನ, ಕರ್ಕೊಂಡ್ ಕೂತ್ನಿ.
ಹ್ಮ್ ಹಾ ಹ್ಞೂ ನಡ್ಕೋತ ಅವ್ರ ಆಯಿ ಜೋಡಿ ಬ್ಯಾಡ ನಕ್ಕಾಗೇನ ಓಡ್ಕೋತ ಹೋದಂದ.
ಹ್ಞೂ, ಇಲ್ಲಿ ನೀ ಏನಾರ ಕೊಡೋಣ ನಿಂದಿರ್ಬೇಕಿಲ್ಲ.
ಹುಂಚಿಕಾಯಿ ತೊಗೊಂಡಾನ, ಹುಂಚಿಕಾಯಿ ತಗೊಂಡ್ ಮಟ ಹಿಡ್ಕೊಂಡು ಎತ್ಕೊಂಡ್ ಬಂದ ಅವ್ನ ರೋಡಿಗೆ.
ಹಾಂ,
ಎತ್ಕೊಂಡ್ ಬಂದಂತಕಿ ಅವ್ರ ಆಯ್ ಪೇ ಶಾಲಿಗೆ ಹೋಗ್ಯಾಳ. ಇನ್ ಮನಿಗ್ ಹೋಗ ಚಿನ್ನು ಅಂತ ಹೇಳಿ ಈ ಕಡೆ ಕಳ್ಸಿನ ಅರ್ಧ ಹಾದಿಗೆ ಬಂದಂಗ ಮಾಡಿ ಹಿಂದಿ ಕಡೆ ಓಡಾಕತ್ ಬಿಟ್ಟ.
ಹ್ಞೂ, ನೋಡ್ಗ ಅಲ್ಲೇನು ಸಿಗ್ತಾನು?
ಓಡಾಕತ್ತ ನನ್ಗೆ ಹೆಂಗ್ ಸಿಗ್ತಾನ ಮತ್ತ ಮತ್ತ ಅವ್ರ ಆಯ್ ಕರ್ಕೊಂಡ್ ಹಾದು ಬರಲಾಕ್ ಬಿಡುವ ಅಂತ ಹೇಳಿ.
ಹ್ಞೂ, ಅದ ದಿನನ ಉರಿ ಭಾಳ ಬಂದು ಕರ್ಕೊಂಡು ಕೂತ್ನಿ. ಅವ್ರ ಆಯಿ ಒಂದಿಟ ಆ ಮೆಂತೆ ಐತಿ, ನೀರು ಬಿಟ್ಟು ಬರ್ತಾನ ಆಯಿ ಅಂತೇಳಿ.
ಅವು ಟೈಮ್ ಇಲ್ದ ಟೈಮ್ದಾಗ ಹೋಗೋಣ, ಉರಿ ಬಂದು ಅದಕ್ಕೆ ಹುಡುಕಗ್ ಗಾಡಿ ಮ್ಯಾಲ ತೊಗೊಂಡ್ ಹೋಗೋಣ.
ಹ್ಞೂ, ನಾನು ಹಿಂದಿ ಗಾಡಿ ಓಯಪ್ಪ ಸಾಬಣ್ಣ ಉರಿ ಭಾಳ ಬಂದವ, ನಾನು ಕರ್ಕೊಂಡು ಬಾ.
ಹ್ಮ್ ಗಾಡಿ ಗಾಡಿ ತೋರ್ಸ್ ನಿಂದ ಎಲ್ಲೈತ್ ಗಾಡಿ?
ಮುಗಾಪ ಮುಗಾಪ್ ಮುಗಾಪ್.
ಗಾಡಿ ಗಾಡಿ ಐತ್ ನೋಡ್ರಿ ಪಾಪುಂದು. ವಾ ಎಷ್ಟ್ ಚಂದ ಐತಿ ಗಾಡಿ.
ಏನೈತಿ ಒಟ್ಟುನು ಒಟ್ಟುನು ಗೋಳೆ ಮಾಡ್ಕೊತ ಕುಂಡ್ರಣ ಹೊತ್ತು ಹೋಗ್ಲಾರ್ಕ ಸುಮ್ ಹಿಂಗೆ ಕುಂದರ್ಸಿ ಒಂದಿಟ್ಟು ಅಂಗಡಿಗೆ ಮಂದಿ ಬರ್ಲಿ.
ಎಲ್ಲಾರ್ಗಿ ಹೋಗ್ತೈತಿ ಅದು, ಎಲ್ಲಾರ್ಗಿ ಒಟ್ರು ನೋಡ್ತಾರೆ. ಹ್ಮ್ ಹ್ಞೂ ಕುಂಡಿರ್ತಾನ. ನೀನು ಬಾಚಿಗ ನೀ ಏನ್ ಹೇಳ್ತಿ? ಎಲ್ಲಾ ನಮ್ಮ ನಮ್ಮ ಅಕ್ಕನ ಕೊಡ್ಸ್ಯಾಳ, ಅದನ್ನ ಕೊಡ್ಸ್ಯಾಳ, ಅವ್ರ ಹೆಂಗ್ ಕೊಡಿಸ್ತಾರ ಎಲ್ಲ ನಾವ್ ತೊಗೊಂಡಿವಿ ಇಲ್ಲೇ.
<laughs>
ಬೆಳಕಾಗೈತೆ, ಕತ್ಲಾಗಕತ್ತೈತಿ.
ಹ್ಞೂ
ಅಂಗಡಿ ಅವ್ರ ಅಕ್ಕನ ಇಟ್ಕೊಟ್ಟಾತ, ಮತ್ತ ಯಂತ್ರನೂ ಆಕಿನ ಕೊಟ್ಟಾಳತ್ತ.
ಹ್ಞೂ ಹ್ಞೂ
ನಿಮ್ದೇನಿತ್ತ ಮನಿನೂ ಅವ್ರ ಕೊಡಿಸ್ಕೊಟ್ಟಾರತ್ತ, ಕಟ್ಟಿಸ್ಕೊಟ್ಟಾರತ್ತ.
ಹೌದು.
ಮನಿ ಎಲ್ಲಿ ಕಟ್ಸ್ಕೊಡ್ತೀರವ? ನಾವ್ ಕಟ್ಸಿವತ್ ನಾ ಆತನ ಹೇಳ್ತಾಳ ಹಂಗ. ನಮ್ಮ ಅಕ್ಕ ಕಟ್ಟಿಸ್ಕೊಟ್ಟಾಳ.
ತುರ್ಸ್ಬೇಡಪ್ಪ ಅವನು, ಕೊಚ್ಚ ಬೀಳ್ತಾವ, ಗುಳ್ಳಿ ಹೊಡ್ತಾವ.
ನಮ್ಮ ಹ್ಮ್
ತೆಗಿಬೇಡ, ಗೆರೆ ಬೀಳ್ತಾವ.
ಹಿಂಗ್ ಮಾಡಿ ಫೋಟೋ ತಕ್ಕೋತ.
ಆಕಿನ್ ತಕ್ಕೊಂಡೇನ?
ಆಡ ಬಿಟ್ಕೊಂಡು ಹೋಗಿದ್ದೆ ರೀ. ಆಯಿ ಹತ್ರ ಕೂತ್ಕೊಂಡು ಮಾತಾಡಿ ಬಂದೆ ರೀ. ಆಯಿ ಹೆಂಗೆ ಮಾತಾಡತ್ತೀರಿ ಚಿಗುವ ಹೇಳಾಕತ್ತೀರಿ. ನಮ್ಮ ಅವ್ವನ ನಮ್ಮ ಅವ್ವಾಗ ಅಕ್ಕ ಅತ್ತಾರೆ, ಎಲ್ಲ ನಮ್ಮ ಅಕ್ಕನ ಮಾಡಿಕೊಟ್ಟಾಳ, ಅದು ಮಾಡಿಕೊಟ್ಟ, ಇದನ್ನು ಮಾಡಿಕೊಟ್ಟ ಅಂತ ಹೇಳತ್ತೇವು. ಆಕೆ ಆಯಿಗೆ ಅನ್ನತ್ತಿದ್ದೆ, ಆಯಿ ಅವ್ರು ಮಾಡಿಕೊಟ್ಟಾರನ್ರಿ, ನಾವು ಮಾಡ್ಕೊಂಡಿದ್ದೀವಲ್ಲ ಆಯಿ ಅಂತಂದೆ ರೀ. ನಾನು ನೋಡ್ರಿ ಅಲ್ಲಿದ್ದು ಬಂದು ಈ ಬ್ಲೌಸ ಮುಗಿಲಾಕ ಬಂದೈತ್ರಿ. ಈಗ ನನ್ನ ಮಗ ಈಗ ಬಂದ ವಿಡಿಯೋ ಹಿಡ್ದಾನ್ರಿ, ಮೊಬೈಲ ವಿಡಿಯೋ ಮಾಡ್ಕೊಳಕತ್ತಾನ್ರಿ. ಪೂರ್ತಿ ಫಿನಿಶಿಂಗ್ ಮಾಡಕ್ಕೆ ಬ ಮುಗ್ಯಾಕೆ ಬಂದೈತ್ರಿ ಬ್ಲೌಸ. ಬಂದು ಫಾಸ್ಟ್ ಹೊಲಿದೆ ರೀ. ಒಂದು ಎರಡು ಮೂರು ಹೊಲಿಬೇಕನ್ನೋದು ಪ್ಲ್ಯಾನ್ ಇತ್ತು ನನಗೆ. ಬರೋಣ ಕಟ್ ಮಾಡಿ ಹೊಲಿಬೇಕನ್ನೋದ್ರೆ ಸಂಜೆನ ಗಿರಾಕಿಗಳು ಬರ್ಲಾತನ ಬ್ಯಾಸ್ರ ಮಾಡ್ಕೊಂಡು ಬಿಟ್ಟೆ ರೀ. ಹಲ್ಲು ಒಂದು ಅದ್ರಾಗ ಒಸಡು ಇದು ಆದಂಗೆ ಆಗಿರಿ ತಲೆ ಹೊಡ್ಯಾಕತ್ತಿತ್ತು ರೀ. ಇವ ಹಲ್ಲು ನೋವು ಅಂದ್ರೆ ಕಣ್ಣು ನೋವು ಒಂದು ಬರಬಾರ್ದು ನೋಡಿರಿ ಯಾರಿಗೆ ಬಂದ್ರು ಮಿಡಿಕ್. ಹಲ್ಲು ನೋವಿನಾಟ ಇಷ್ಟು ಬ್ಯಾನ್ ಇರ್ತೈತೆ ರೀ ಹಲ್ಲಿನ ನೋವು. ಬಂದವ್ರಿಗೆ ಗೊತ್ತು ನೋಡ್ರಿ ಅದು ಹಲ್ಲು ಹುಳುಕು ತಿನ್ನಬಾರ್ದು ಹಲ್ಲ. ನಮ್ಗೆ ಅವಾಗ ಸಣ್ಣಗಿರ್ತಾಗ ಸ್ವೀಟ್ ಭಾಳ ತಿಂದು ಈಗೆಲ್ಲ ಅವಾಗ ಹುಳ ತಿಂದ ಹತ್ತು ವರ್ಷ ಮ್ಯಾಗತ್ರಿ ಹುಳ ಇದು ಆಗಿರಿ. ಬ್ಲೌಸ ಮುಗಿಲಾಕ ಬಂದೈತೆ ನೋಡ್ರಿ ಆಲ್ಮೋಸ್ಟ.
ಹಲ್ಲ ಹುಳ ತಿಂದು ಅಂದ್ರೆ ರೀ ಹಲ್ಲ ಕಿತ್ಸ್ಕೊಂಡ ಬಿಡ್ಬೇಕು ರೀ ಅವ್ನ, ಇಲ್ಲಾಂದ್ರೆ ಹೊಸ ಹಲ್ಲು ಹಾಕ್ಬೇಕು ರೀ. ಹಲ್ಲು ಹುಳುಕ್ ತಿಂದು ಅಂದ್ರೆ ಆ ಸಿಮೆಂಟ್ ಪಟ್ಟಿ ಅದು ಪಟ್ಟಿ ಇದು ಪಟ್ಟಿ ಏರಿಸ್ತಾರೆ, ಏರ್ಸ್ಕೋಬಾರ್ದು, ಹಲ್ಲಿಗೆ ಏನಾರೇ ಇನ್ಫೆಕ್ಷನ್ ಆಗ್ತೈತೆ ರೀ. ಸುಮ್ಮನೆ ಹೊಸ ಹಲ್ಲು ಹಾಕೋದು ಚಲೋ ರೀ. ಸಿಸ್ಟರ್ಗೆ ಹೇಳಿದ್ದೆ ರೀ, ಅವ್ರಿಗೆ ಹೇಳಿದ ಮಾತು ನನಗೆ ಹೊಳ್ಳಿ ನೆನಪಾಗ್ಬಿಡ್ತು ನೋಡ್ರಿ. ಈಗ ಮತ್ತು ಪಾಪ ಈಗ ಬ್ಲೌಸ ಫಿಟ್ಟಿಂಗ್ ಮಾಡಾಕತ್ತೀನಿ ನೋಡ್ರಿ. ಆಲ್ಮೋಸ್ಟ್ ಬಂದೈತೆ ರೀ, ಎಲ್ಲ ವಿಡಿಯೋದಾಗ ತೋರ್ಸ್ಯಾದೀನಿ ರೀ ಬ್ಲೌಸ್ ಹೊಲಿದು ಸೈಡ್ ಫಿಟ್ಟಿಂಗ್ ಮಾಡೋದು ರೀ. ಇನ್ನು ಭಾಳ ಏನು ಇದನ್ನು ಇದ್ರ ಬಗ್ಗೆ ಏನು ಹೇಳಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಾನ್ರಿ ಒಂದು ದಿನ ಒಂದು ಕೆಲಸ ಆತಂದ್ರೆ ಮನೆಗೆ ಬರೋ ಮುಂದೆ ಒಂದು ಸ್ವಲ್ಪ ಮೊಬೈಲ ಹಿಡ್ಕೊಂಡು ವಿಡಿಯೋ ಮಾಡ್ತಾನ್ರೆ. ಬ್ಲೌಸ ಮುಗೀತು ನೋಡ್ರಿ, ಎಲ್ಲ ಮುಗಿದು ರೀ. ಎರಡು ಬ್ಲೌಸ್ ತೋರ್ಸಾಕತ್ತೀನಿ ರೀ. ಮನೆಗೆ ಹೋಗ್ಬೇಕ್ರಿ, ಟೈಮ ಒಂಬತ್ತು ಗಂಟೆ ಆಗಕ್ಕೆ ಬಂದೈತೆ ರೀ. ಅವ್ರ ಪಪ್ಪಾರು ಬಂದಾರೆ, ಅರುಣಾರ ಪಪ್ಪ. ಅದಕ್ಕೆ ಇನ್ನು ಹೊಲ್ಯಾಕತ್ತ ಅದನ್ನು ನಾ ಬಡ ಬಡ ತೆಗೆದು ಇಡ, ಅವ್ನು ಬರೋಕ್ಕಿಂತ ಮೊದ್ಲು ತೆಗೆದು ಇಡಾತಿದ್ರೆ ಬೈತಾರೆ ಅವ್ರು. ಬಟ್ಟೆ ಹೊಲ್ಯಾಕತ್ತಂದ್ರೆ ಬೈತಾರೆ, ಅಷ್ಟು ಯಾಕೆ ಹೊಲಿತಿ, ಹೀಟ್ ಆಗ್ತೈತೆ ನಿನ್ಗೆ, ಸುಮ್ಮ ಸುಮ್ಮನೆ ನಾ ತಲೆ ನುಸ್ಕೋತತ್ತಾರೆ. ಇವತ್ತು ಬರಂಗಿಲ್ಲತ್ತೆ, ನಾನು ದಿನ ಹೊಲ್ಯಂಗೆ ಹೊಲ್ಯಾಕತ್ತಿದ್ದೀವಿ ರೀ. ಅವ್ರು ಇವತ್ತು ಮನೆಗೆ ಬಂದು ಬಿಟ್ಟಾರೆ. ಊಟ ಮಾಡಕ್ಕೆ ನೋಡ್ರಿ, ಅವ್ರು ಎಲ್ಲ ತೆಗೆದಿಟ್ಟಾನ್ರಿ ಕುರ್ಕುರಿ ಒಳಗೆ. ನಂದೇನ್ರ ಪ್ಲ್ಯಾನ್ ನಮ್ಮವ್ವ ಮಾಡಿದ್ಲ ಬೇಕಂದ್ರೆ ಮಾಡೇಬೇಕ್ರಿ ಅದನ್ನ. ಇವತ್ತು ಎಷ್ಟೊತ್ತಾಗಲಾಕದ್ರಿ ಬಿಟ್ಟರೆ ಹೊಳ್ಳಿ ಹಿಡಿಯಂಗಿಲ್ಲ ರೀ. ಈ ಥರ ಐತೆ ನೋಡ್ರಿ ನಂದು ಜೇ ಒಟ್ಟೆ ರುಟೀನೇ ಐತ್ರಿ ಅದು. ಹಂಗೆ ಹೆಂಗೆ ಏನು ಮಾಡಬೇಕು ಏನೋ ರೀ, ಹೊಲಿಬೇಕಂದ್ರೆ ಇವತ್ತು ಹೊಲಿಯಬೇಕು ರೀ ಎಷ್ಟೊತ್ತಾದರೂ.
ನೋಡಿ ಫ್ರೆಂಡ್ಸ್, ಅದೊಂದು ಬ್ಲೌಸ್ ಎಲ್ಲ ಮುಗಿಸಿ ಅಂಗಡಿ ಹಿಕ್ಕೊಂಬರ್ದ್ರ ಟೈಮ್ ಒಂಬತ್ತುವರೆ ಆಯ್ತು ನೋಡ್ರಿ. ನಾ ಇವತ್ತೊಂದು ಸ್ವಲ್ಪ ಜಲ್ದಿ ಅನ್ನೋದ್ರಿ. ನಿನ್ನೆ ಹತ್ತುವರೆಗೆ ಊಟ ಮಾಡಿದ್ದೀವಿ ರೀ, ಇವತ್ತು ಹತ್ತು ಗಂಟೆ ಆಗಿಲ್ರಿ. ನಾ ಹತ್ತು ಗಂಟೆಗೆ ಒಂದು ಸ್ವಲ್ಪ ಕಡಿಮೆ ಐತ್ರಿ ಊಟ ಮಾಡಿದೆ ರೀ. ಈಗ ರೈಸ್ ಇತ್ತು ರೀ ಮುಂಜಾನೆದು, ರೊಟ್ಟಿ ಅಂತ ಹಾಗೆ ಇತ್ತು ರೀ. ಹಲ್ಲು ಬ್ಯಾನಿಗೆ ಏನು ತಿನ್ನೋಕ್ಕಾಗಲ್ತ್ರಿ, ಹೊಸಡುಗುರು ಆದಂಗೆ ಆಗ್ಬಿಟ್ಟೈತ್ರಿ ಇಲ್ಲೆಲ್ಲ ಗೋಳಿ ಐತ್ರಿ. ಅದಕ್ಕೆ ಒಂದು ಸ್ವಲ್ಪ ಬಿಸಿ ಸಾರು ಮಾಡಿದೆ ರೀ, ಶೇಂಗಾ ಸಾರು. ಶೇಂಗಾ ಹುರ್ಕೊಂಡು ಮಿಕ್ಸರ್ಗೆ ಹಾಕಿ ಶೇಂಗಾ ಸಾರು ಮಾಡಿದೆ ರೀ. ಅವ್ರ ಅಪ್ಪ ಮಗ ಇಬ್ಬರು ಊಟ ಮಾಡಿದ್ರು, ನಾನು ಊಟ ಮಾಡಿದೆ ನೋಡ್ರಿ. ಈಗ ಅವರು ಗ್ಯಾಂಗ ಬೇರೆ ಕಡೆ ಬಿಟ್ಟು ಬರಕ್ಕೆ ಹೊಂಟಾರೆ. ಕಬ್ಬ ಇಲ್ಲಿ ಮುಗ್ದಾವ್ರಿ, ಮುಗ್ಯಾನ ಆ ಕಡೆ ಎಲ್ಲೇ ಕುಬ್ಕಡ್ಡಿ ಕಡೆ ಅತ್ತ ಗ್ಯಾಂಗ್ ತೊಗೊಂಡು ಹೊಂಟಾರೆ. ಅದಕ್ಕೆ ಬಂದು ಊಟ ಮಾಡಿ ಹೋದ್ರಿ ಅವ್ರು. ಇವತ್ತೇನು ಗಾಡಿ ಲೋಡ್ ಮಾಡಂಗಿಲ್ಲ ರೀ, ಕಬ್ಬ ಕಡ್ದಿಲ್ಲತ್ರಿ ಗ್ಯಾಂಗ್ ಭಾಳ. ಕಬ್ಬು ಕೈ ಇಲ್ಲಿ ಎಲ್ಲ ಮುಗ್ದವ್ರೆ. ಆದ್ರೆ ಆಲ್ಮೋಸ್ಟ್ ಇನ್ನೊಂದು ಹದಿನೈದು ದಿನ ಆದ್ರೆ ಕಬ್ಬಿನ ಸೀಸನ್ ಫ್ಯಾಕ್ಟ್ರಿ ಬಂದ್ ಆಗೋದ್ರೆ ಬಂದಾದ್ರೆ ಚಲೋ ಐತೆ ನೋಡ್ರಿ ನಮ್ಗೆ ಹೆಲ್ಪ್. ಮನ್ಯಾಗ ಇದ್ರೆ, ಮನ್ಯಾಗ ಗಂಡು ಮಕ್ಳು ಇದ್ರೆ ರೀ ಅದು ಇದ್ದಂಗೆ ಇದ್ದಿದ್ದು ಮನಿನ ಬ್ಯಾರೆ ರೀ. ಈಗ ಅರ್ಧಂಬರ್ಧ ಕೆಲಸ ಅವರೇ ನೋಡ್ಕೋತಾರೆ ಮನ್ಯಾಗ ಇದ್ರಂದ್ರೆ. ರಾತ್ರಿ ಟೈಮ್ ನಾ ಆಟೋತನ ಅಂಗಡ್ಯಾಗ ಕುಂಡ್ರತಾ ಹತ್ತಂಗಿಲ್ಲ ರೀ, ಅವರೇ ಕುಂಡಿರ್ತಾರೆ. ನನ್ನ ಕೆಲಸ ನಾ ಬಡಗ್ನೆ ಬಂದು ಮನೆಗೆ ಬಂದು ಮಾಡ್ಕೊಳಕ್ಕೆ ಬರ್ತೈತೆ ರೀ. ಮತ್ತು ಮುಂಜಾನೆ ಜಲ್ದಿ ಏಳುದ ಅಷ್ಟು ನಸುಕ್ನಾಗ ಎದ್ದು ನನಗೆ ಮಾಡೋದು ಅವಶ್ಯಕತೆನೇ ಇರಂಗಿಲ್ಲ. ಮುಂಜಾನೆನೂ ಅವರ ಹೋಗಿ ಕುಂಡಿರ್ತಾರೆ, ಹೆಂಗಾದರೂ ಹುಡುಗಗೆ ಅಡ್ಗೆ ಮಾಡಿ ಹೊತ್ತಾಕಿ ಹೋಗಕ್ಕೆ ಬರ್ತೈತ್ರಿ. ಈಗ ಒಂದು ಸ್ವಲ್ಪ ಜಲ್ದಿ ಎದ್ದು ಹೋಗುದ ನಡ್ದೈತ್ರಿ. ನಾನು ಅನ್ನತ್ತೀನ ಯಾವಾಗ ಫ್ಯಾಕ್ಟ್ರಿ ಬಂದು ಬರ್ತೈತೆ ಅಂತ ಅನ್ಸಾಕತ್ಬಿಟ್ಟೈತೆ ನೋಡ್ರಿ ನನಗರೆ. ಅಟ್ ಈಗರೆ ಭಾಳ ಸುಸ್ತು ಬರಾಕತ್ತೈತ್ರಿ, ಒಂದಿಟ್ಟು ಕೆಲಸ ಭಾಳ ಓವರ್ ಆಗಾಕತ್ತೈತ್ರಿ. ಆದರೂ ಆಗಲ್ಲ, ಯಾಕಂದ್ರೆ ಮಾಡಾಕತ್ತೀನಿ ರೀ. ಆಡ ಮೇಯ್ಸ್ಕೊಂಡು ಬಂದೆ ರೀ. ಆ ತಾಸು ಎರಡು ತಾಸು ರೀ ಅಲ್ಲಿ ಅಂಟಿ ಆಯಾ ಅಜ್ಜಿ ಇದ್ದರ್ಲಿ, ಅಜ್ಜಿ ಜೊತೆ ಮಾತಾಡ್ಕೋತ ಬಂದು ಅದೊಂದು ಜಂಪರ್ ಮುಗಿಸದ ನೋಡ್ರಿ. ಇನ್ನು ಅದನ್ನೆಲ್ಲ ಎಡಿಟಿಂಗ್ ಮಾಡ್ಬೇಕ್ರಿ ಪ್ಲ ವಿಡಿಯೋ ಎಲ್ಲ. ಯಾಕೇನೋ ಫ್ರೆಂಡ್ಸ್, ಇದು ಗಂಟಲ್ದಾಗ ಗೂಳಿ ಇದ್ದಂಗೆ ಏನೋ ಉಸ್ರು ಮಾತಾಡೋ ಮುಂದೆ ಉಸುಲ ಇದು ಆದಂಗೆ ಆಗ್ಲಾಕತ್ತೈತ್ರಿ. ಒಂದು ಸ್ವಲ್ಪ ಏನಾಗಕತ್ತೈತಿ ಏನೋ ರೀ, ಒಂದಿಲ್ದ ಒಂದು ಬ್ಯಾಂಡ್ ಬಂದು ಸೇರ್ಸ್ಕೋತವ್ರೆ. ಏನೋ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬಾರ್ದು, ಇದ್ದಂಗೆ ನಾವು ಸುಮ್ಮ ನಮ್ಮ ಕೆಲಸ ನಾವು ಮಾಡ್ಕೋತ ಹೋಗ್ಬೇಕನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕ ಲೈಕ್ ಮಾ ಕಮೆಂಟ್ ಮಾಡಿರಿ. ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಹೊಸಬ್ರಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಷ್ಟೇ ಹೇಳ್ತೀನಿ ನೋಡ್ರಿ. ನಾನೇ ಇದ ಹೇಳಿದ ರೀ, ಎಲ್ಲರಿಗೆ ಏನೋ ಅನ್ಸತ್ತೈತೆ, ರಿಪೀಟ್ ರಿಪೀಟ್ ಹೇಳ್ತೀರಿ ಅಂತಂತಾರೆ. ಇವತ್ತಿನ ವಿಡಿಯೋದಾಗ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಯಾರಿಗೆ ಹಂಗೆ ಹೇಳ್ರಿ. ನಿಮ್ಗೆ ಇಷ್ಟ ಇದ್ರೆ ತಾವು ಮಾಡ್ಕೋ. ನಾನು ಹಂಗೆ ಹೇಳೋದು ಒಬ್ಬ ಬೇಜಾರಾಗಕತ್ತೈತಿ ಏನೋ ರೀ. ಹೇಳಿದ್ದ ಹೇಳ್ತೀರಿ ಹೇಳಿದ್ದ ಹೇಳ್ತೀರಿ ಅಂತ ಅಂತಾರೆ. ಯಾಕೆ ಹೇಳೋಲಕ್ರಿ, ನಮ್ದು ನನ್ನ ಒಂದು ಆಸೆ ರೀ, ಮನುಷ್ಯಾಗ ಯಾರೋ ಹಾಗೆ ನೋಡಕತ್ತಿರ್ತಾರೆ ಗೊತ್ತ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳುವಂಥ ಮಾತು ನಾನು ಹೇಳ್ತಿರ್ತೇನೆ. ಅದು ಅವ್ರಿಗೆ ಇರಿಟೇಷನ್ ಆದಂಗೆ ಆಗ್ಲತ್ತೈತ್ರಿ. ಹೊಳ್ಳಿ ಅದನ್ನೇ ಹೇಳ್ತೀರಿ, ರಿಪೀಟ್ ರಿಪೀಟ್ ಹೇಳ್ತೀರಿ ಅಂತ ಅಂತಾರೆ. ಯಾಕೆ ಅನ್ನಲಕ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮೂಲಕ ತಿಳಿಸ್ರಿ. ಹೊಸಬ್ರಿದ್ರೆ ಚಾನಲ್ನ ಸಬ್ ಮಾಡ್ಕೊಳ್ಳಿ ನೋಡಿ. ಅಷ್ಟು ಸಬ್ ಮಾಡ್ಕೊ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ನಾಳಿನ ವಿಡಿಯೋದಾಗ ಸಿಗೋಣ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನೋ. ಇಷ್ಟೊತ್ತನ ನೋಡಿದಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಗುಡ್ ನೈಟ್ ನೋಡಿ. ಬಾಯ್. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ. ಬಾಯ್ ಬಾಯ್ ಎಲ್ಲರಿಗೂ.